ಅರವಿಂದ್ಗೆ ಸಾಟಿಯಾಗಿ ನನ್ನೂರಿನ ಕುಮಾರಿ ಭೂಮಿಕಾ ಬರ್ತಾ ಇದ್ದಾಳೆ. ನನ್ನೂರಿನ ಕುಮಾರಿ ಭೂಮಿಕಾ ಅದ್ಭುತ ಹಾಡುಗಾರ್ತಿ. ನಾನು ನಂತರದಲ್ಲಿ ಹೇಳ್ತೀನಿ ಅಂತ ಹಾಡುಗಾರ್ತಿ ಅಂತ ಹೇಳ್ಬಿಟ್ಟು ನಾವು ಜಾಸ್ತಿ ಸಮಯ ಖಂಡಿತ ತಗೊಳ್ಳಲ್ಲ, ಯಾಕಂದರೆ ನನಗೊಂಚೂರು ಭಯ ಇದೆ. ನೀವಾದರೂ ಕೂತಿದ್ದೀರಿ, ಅಕಸ್ಮಾತ್ ನೀವು ಎದ್ದು ಬಿಟ್ರೆ ನಾವು ಯಾರಿಗೆ ಹಾಡಬೇಕು ಅಂತ ಭಯ ಆಗಬಾರ್ದು ಅಂತೇಳಿ ನೇರವಾಗಿ ಕಾರ್ಯಕ್ರಮಕ್ಕೆ ಬರ್ತಾ ಇದ್ವಿ ಬಂಧುಗಳೇ. ಹಾಡು ಹೆಂಗೆ ಹುಟ್ಟುತ್ತೆ ಅನ್ನೋದು ಒಂದು ಸಣ್ಣದೊಂದು ಪ್ರಶ್ನೆ ಬರುತ್ತೆ. ಈ ಹಾಡು ಹೆಂಗೆ ಹುಟ್ಟಿರ್ಬೋದು, ಈ ಹಾಡು ಯಾರು ಬರೆದಿರ್ಬೋದು, ಈ ಥರದ್ದೆಲ್ಲ. ಸಾಮಾನ್ಯವಾಗಿ ಒಂದು ಸಿನಿಮಾ ನೋಡ್ತೀವಿ, ಒಂದು ಹಾಡು ಬರುತ್ತೆ, ಭಾಳ ಸಿನಿಮಾದಿಂದ ಹಾಡಿನಿಂದಲೇ ಸಿನಿಮಾ ಹಿಟ್ಟಾಗಿರುತ್ತೆ. ಬರ್ದಿರೋರು ಯಾರಂತ ಗೊತ್ತಿರಲ್ಲ, ಹಾಡಿರೋರು ಯಾರಂತ ಗೊತ್ತಿರೋದಿಲ್ಲ. ಅಷ್ಟೊಂದು ಸಿನಿಮಾಗಳಿದ್ದಾವೆ. ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ, ಹಾಡು ಹೆಂಗೆ ಹುಟ್ಟುತ್ತೆ ಅಂತ ಒಂದು ಸಣ್ಣ ಉದಾಹರಣೆ. ಚಿ ಉದಯಶಂಕರ್ ಅವರು ಸ್ನಾನ ಮಾಡಲಿಕ್ಕೆ ಮನೇಲಿ ಬಾತ್ರೂಮ್ಗೆ ಹೋಗ್ತಾ ಇದ್ರಂತೆ. ಹೋಗುವಾಗ ಸ್ಪೆಕ್ಟ್ ತೆಗೆದಿಟ್ಬಿಟ್ಟು ಹೋಗಿದ್ರಂತೆ. ಸ್ಪೆಕ್ಟ್ ತೆಗೆದಿಟ್ಟು ಹೋಗಿದ್ರು. ಹೋಗಿ ಒಳಗಡೆ ಒಬ್ಬ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟು ಹಾಡು ಬರಿಬೇಕಾಯ್ತು. ಸ್ಪೆಕ್ಟ್ ಹುಡುಕಾಡ್ತಾರೆ, ಸಿಗದೇ ಇಲ್ಲ, ಸಿಗದೇ ಇಲ್ಲ. ಬಹಳ ಹುಡುಕಾಡ್ತಾರೆ, ಸಿಗೋದಿಲ್ಲ. ಸಿಕ್ಕ ನಂತರ ಅವ್ರಿಗೊಂದು ಸಾಲು ಹೊಳಪಡ್ತದೆ, ಬರೀತಾರೆ ಏನಂತ, ಅಲ್ಲಿ ಇಲ್ಲಿ ಹುಡುಕುತ್ತ ಕಣ್ಣು ಏನೋ ಹೇಳಿತು, ಅತ್ತ ಇತ್ತ ಹುಡುಕುವ ಮನಸ್ಸಿಗೆ ಏನೋ ಕೇಳಿತು. ತುಂಬ ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿನ ಹಾಡು ಈಗಲೂ ಪಾಪ್ಯುಲರ್ ಇದೆ. ತುಂಬ ಮೆಲುಧ್ವನಿಯಲ್ಲಿ ಹಾಡಿರ್ತಕ್ಕಂಥ ಹಾಡದು. ಇನ್ನೊಂದು ಉದಾಹರಣೆ, ಅಂಥದ್ದು ಇನ್ನೊಂದು ಉದಾಹರಣೆ ಹೇಳ್ತೀನಿ. ಅನಂತ್ನಾಗ್ ಮತ್ತು ಶಂಕರ್ನಾಗ್ ಇಬ್ಬರು ಅಣ್ಣ ತಮ್ಮಂದ್ರು ಒಂದು ಪ್ರೇಮ ಕಥೆಯನ್ನು ಆರಿಸ್ಕೊಂಡ್ಬಿಟ್ಟು ಚಿತ್ರಗೆ ಚಿತ್ರವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿರ್ತಾರೆ. ಅಂತಹ ಸಂದರ್ಭದಲ್ಲಿ ಅನಂತ್ನಾಗು ಚಿ ಉದಯಶಂಕರ್ ಹೇಳಿ ಕಳಿಸ್ತಾರಂತೆ, ಒಂದು ಪ್ರೇಮ ಕಥೆ ಇದೆ, ನಾಲ್ಕು ಪ್ರೇಮ ಗೀತೆಗಳನ್ನು ಬರೀರಿ ಅಂತ ಹೇಳಿದ್ರಂತೆ. ವ್ಯವಹಾರಾತ್ಮಕವಾಗಿ ಚಿ ಉದಯಶಂಕರ್ ಒಂದೇ ಮಾತು ಕೇಳಿದ್ರಂತೆ, ಏನು ಕೊಡ್ತೀರಿ ಅಂತ ಕೇಳಿದ್ರಂತೆ. ಅನಂತ್ನಾಗು ಶಂಕರ್ನಾಗ್ ಹೇಳಿದ್ರಂತೆ, ನೀವೇನು ಕೇಳ್ತೀರಿ ಕೊಡ್ತೀವಿ ಅಂದ್ಬಿಟ್ರಂತೆ. ಹಂಗೆ ಅಂದಿದ್ದೇ ತಡ ಅಲ್ಲೇ ಒಂದು ಹಾಡಿನ ಸಾಲು ಬರೆದ್ರು. ಕೇಳಿಸ್ಕೊಳ್ಳಿ, ಬಹಳ ಚೆನ್ನಾಗಿದೆ. ಏನೇ ಕೇಳು ಕೊಡುವೆ ನಿನಗೆ ನಾನೀಗ, ನಿನ್ನ ಬಯಕೆ ಏನು, ನಿನ್ನ ಆಸೆ ಏನು. ಅದು ಗೀತಾ ಚಿತ್ರದ ಹಾಡು, ಪಾಪ್ಯುಲರ್ ಹಾಡು. ಅಂದರೆ ಹಾಡು ಹುಟ್ಲಿಕ್ಕೊಂದು ಸಣ್ಣದೊಂದು ಮಾತು ಸಾಕು, ಸಣ್ಣದೊಂದು ಕಥೆ ಬೇಕು, ಒಂದು ಸಣ್ಣದೊಂದು ಪ್ರಸಂಗ ಬೇಕು ಅಂತ ಅನೇಕ ಎಂಟೇ ಎಂಟು ಹಾಡುಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀವಿ. ದಯವಿಟ್ಟು ಮೊದಲ ಹಾಡಿನಲ್ಲಿ, ಕೆಲವೊಂದು ಹಾಡಿನಲ್ಲಿ ವಿಶೇಷವಾಗಿ ಏನಂತಾರಲ್ಲ, ಒಂದು ಸೀಕ್ರೆಸಿ ಇರುತ್ತೆ. ಆ ಸೀಕ್ರೆಸಿಯನ್ನು ಈ ಒಂದು ಹಾಡಿನ ಮುಖಾಂತರ ನಾನು ಭೂಮಿಕಾ ಕುಮಾರಿ ಭೂಮಿಕಾ ಸರಿಗಮಪ ಹನ್ನೆರಡನೇ ಸೀಸನ್ನಲ್ಲಿ ಫೈನಲ್ ಕಂಟೆಸ್ಟೆಂಟ್ ಆಗಿ ಹೋಗಿದ್ದಳು.
ನಿಮಗೊಂದು ಆಶ್ಚರ್ಯದ ಮಾತ್ರ, ಯಾವುದೋ ಕಾರಣದಿಂದ ಅವಳು ಕಂಟೆಸ್ಟ್ ಇದರಿಂದ ಹೊರಗೆ ಬಂದಿರ್ತಾರೆ. ಎದೆ ತುಂಬಿ ಹಾಡುವಿನಲ್ಲಿ ಎದೆ ತುಂಬಿ ಹಾಡುವಿನಲ್ಲೂ ಇವಳು ಫೈನಲ್ ಕಂಟೆಸ್ಟೆಂಟ್ ಹೋಗ್ತಾರೆ. ಯಾವುದೋ ಸಂದರ್ಭದಲ್ಲಿ ಅವರು ವೈಲ್ಡ್ ಹೊರಗೆ ಹೋಗ್ಬಿಟ್ಟಿರ್ತಾರೆ. ಪಿ ಬಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂಗೆ ಜೂರೀಸ್ ಎಲ್ಲ ಕೇಳ್ತಾರೆ, ನೀವು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡೋದಾದ್ರೆ ಯಾರಿಗೆ ಕೊಡ್ತೀರಿ ಅಂತ ಕೇಳಿದ್ರು. ನೀವು ನಂಬಲೇಬೇಕು, ನನ್ನ ಆಯ್ಕೆ ಕುಮಾರಿ ಭೂಮಿಕಾ ಅಂತ ಹೇಳಿದ್ರು. ನಿಜವಾಗ್ಲೂ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಜೊತೆಗೆ ಹಾಡಿದ ಹುಡುಗಿ, ನನ್ನೂರಿನ ಹುಡುಗಿ, ನನ್ನ ಕೋರಿಕೆ ಮೇಲೆಗೆ ಬಂದಿದ್ದಾಳೆ. ನಾವು ಆಯ್ಕೆ ಕೊಟ್ರೆ ಈಗೊಂದು ಹಾಡು ಹೇಳ್ತೀನಿ. ಬ ನಾನು ಹಾಡಲ್ಲ, ಅವಳು ಹೇಳ್ತಾಳೆ. ಹೇಳಿ ಹೇಳು. ಅವಳು ಪಲ್ಲವಿ ಹೇಳ್ತಾಳೆ, ನಾನು ಚರಣದ ಸೀಕ್ರೆಸಿ ಹೇಳ್ತೀನಿ. ಪಲ್ಲವಿ ಏನಿದೆ? ಬಯಲುದಾರಿ ಚಿತ್ರದ ಹಾಡಿದು. ಬಯಲುದಾರಿ ಚಿತ್ರದ ಹಾಡಿದು ಎಸ್ ಜಾನಕಿಯವರ ಸುಮಧುರ ಕಂಠದಿಂದ ಬಂದಿದೆ. ನಿಮಗೆ ನಾನೊಂದು ಎಸ್ ಜಾನಕಿಯವರ ಸುಮಧುರ ಕಂಠದಿಂದ ಬಂದಿದೆ ಅನ್ನೋದು ಒಂದು ಮಾತು ಹೇಳ್ತೀನಿ. ಎಸ್ ಜಾನಕಿಯವರು ಸರಿ ಸುಮಾರು ನಲವತ್ತೈದು ಸಾವಿರ ಹಾಡುಗಳನ್ನು ಹಾಡಿದಾರಂತೆ ಬಂಧುಗಳು. ನಲವತ್ತೈದು ಸಾವಿರ ಹಾಡುಗಳನ್ನು ಹಾಡಿದ್ದಾರೆ. ಎಷ್ಟು ಅದ್ಭುತ ಕಂಠ ಅಲ್ಲ ಅಂತ ಅನ್ಬೋದು. ಇನ್ನು ಕೆಲವರು ಇರ್ತಾರೆ, ನಲವತ್ತೈದು ಸಾವಿರ ಹಾಡು ಹಾಡಿದಾರ ಸರ್, ಸರ್ ಒಂದು ಹಾಡಿಗೆ ಬರೀ ಹತ್ತು ಸಾವಿರ ರೂಪಾಯಿ ಇಟ್ಕೊಳ್ಳಿ ಸರ್ ಅಂದರೆ ಹೆಂಗಾಗ್ತದೆ ಅಲ್ವಾ? ಎಲ್ಲರೂ ಅವ್ರವ್ರ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಈಗ ಹಾಡು ಹೇಳ್ತಾಳೆ, ಫಸ್ಟ್ ಪಲ್ಲವಿ ಹಾಡ್ತಾಳೆ, ನಂತರ ಚರಣ ಹಾಡ್ತಾರೆ. ಹಾಡು ಇಲ್ಲ, ಪಲ್ಲವಿ ಹಾಡು, ನೆಕ್ಸ್ಟ್ ಚರಣ ಹೇಳಿ. ಪಲ್ಲವಿ
ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ನನ್ನಲ್ಲೂ ನೀನೇ, ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ.
ಇದು ಪಲ್ಲವಿ. ಈಗ ನಾನು ಹೇಳೋ ಉದ್ದೇಶ ಏನಂದರೆ, ಚರಣದಲ್ಲಿ ಸೀಕ್ರೆಸಿ ಇದೆ ಒಂದು ಹಾಡು. ಈ ಹಾಡಿನ ವೈಶಿಷ್ಟ್ಯತೆಯೇ ಅದು. ಏನಂದರೆ, ಚರಣದ ಮೊದಲನೇ ಸಾಲಿನ ಕೊನೆಯ ಪದವನ್ನು ಆ ಚರಣದ ಎರಡನೇ ಸಾಲಾಗಿ ಪರಿವರ್ತನೆಗೊಳ್ತದೆ. ಎರಡನೇ ಸಾಲಿನ ಕೊನೆಯ ಪದವನ್ನು ಮೂರನೇ ಸಾಲಿನ ಪ್ರಾರಂಭಿಕ ಪದವಾಗಿ ಬರುತ್ತದೆ. ನಾವೆಲ್ಲವೂ ಹಾ ನಾವೆಲ್ಲರೂ ಹಾಡು ಕೇಳಿದ್ದೀವಿ, ಬಟ್ ಈ ರೀತಿಯಾಗಿ ನಾವು ಹಾಡು ಕೇಳಿಲ್ಲ. ಈಗ ಆ ಹಾಡಿನ ಸೀಕ್ರೆಸಿಯನ್ನು ಎರಡು ಚರಣದೊಂದಿಗೆ ಅವಗತರ. ನಾನು ಮತ್ತೆ ಹೇಳ್ತೀನಿ, ಪಲ್ಲ ಚರಣದ ಮೊದಲನೇ ಸಾಲಿನ ಕೊನೆಯ ಪದ ಎರಡನೇ ಸಾಲಿನ ಪ್ರಾರಂಭದ ಸಾಲಾಗ್ತದೆ. ಎರಡನೇ ಸಾಲಿನ ಕೊನೆಯ ಪದ ಮೂರನೇ ಸಾಲಿನ ಪ್ರಾರಂಭದ ಹಾಡಾಗ್ತದೆ. ಅದನ್ನು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನಾವು ಸಂಗೀತ ಇಲ್ದಲೇ ಅದನ್ನು ಹಾಡಿಸ್ಬೇಕನ್ನೋ ಉದ್ದೇಶದಿಂದ ಅದನ್ನು ಕರೋಕೆ ಕೂಡ ಹಾಕ್ತಾ ಇಲ್ಲ, ನೇರವಾಗಿ ಹಾಡ್ತಾಳೆ. ದಯವಿಟ್ಟು ಎರಡು ಚರಣಗಳನ್ನು ಹಾಡ್ಬಿಡೋಣ, ಬೇಡ ಹಂಗೆ ಹಾಕಿ. ಚರಣನೂ ಇರಲಿ, ಇದು ಕರೋಕೆ ಇರಲಿ ಅಂತ ಬಿಟ್ಟು ಆಸೆ ಪಟ್ಟಿದ್ದಾರೆ. ನಾವು ಒತ್ತಾಯಪೂರ್ವಕವಾಗಿ ನೀವು ಹಿಂಗೆ ಹಾಡಿ ಹಂಗೆ ಹಾಡಿದ್ರಲ್ಲ, ಅವ್ರು ಖುಷಿಗೆ ಬಿಟ್ಟುಬಿಟ್ಟಿರ್ತೀವಿ.
It's eight twenty-two p m To hear your notification, follow the notification on your phone to turn.
ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ, ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ನನ್ನಲ್ಲೂ ನೀನೇ, ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ. ಹೂವಲ್ಲಿ ನಿನ್ನ ಮೊಗವನ್ನು ಕಂಡೆ, ಮೊಗದಲ್ಲಿ ನಿನ್ನ ನಗೆಯ ಕಂಡೆ, ನಗುವಲ್ಲಿ ನಿನ್ನ ಚೆಲುವನ್ನು ಕಂಡೆ, ಚೆಲುವಲ್ಲಿ ನಿನ್ನ ಒಲವನ್ನು ಕಂಡೆ, ಒಲವಿಂದ ಬಾಳ ಹೊಸದಾರಿ ಕಂಡೆ, ಮುಗಿಲಲ್ಲೂ ನೀನೇ, ಮನದಲ್ಲೂ ನೀನೇ, ಮುಗಿಲಲ್ಲೂ ನೀನೇ, ಮನದಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ನನ್ನಲ್ಲೂ ನೀನೇ, ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ.
ಬಿರುಗಾಳಿ ಬೀಸಿ ಎದುರಾದರೇನು, ಭೂಕಂಪವಾಗಿ ನೆಲಬೀದರೇನು, ಕಡಲೆಲ್ಲ ಒಮ್ಮೆ ಬಳಿ ಬಂದರೇನು, ಮಳೆಯಂತ ಬೆಂಕಿ ಹರಿದಿಳಿದರೇನು, ಜೊತೆ ಇರಲು ನೀನು ಭಯಪಡುತ್ತಲೇ ನಾನು, ರವಿಯಲ್ಲೂ ನೀನೇ ಶಶಿಯಲ್ಲೂ ನೀನೇ, ರವಿಯಲ್ಲೂ ನೀನೇ ಶಶಿಯಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ನನ್ನಲ್ಲೂ ನೀನೇ, ಬಾನಲ್ಲೂ ನೀನೇ ಭುವಿಯಲ್ಲೂ ನೀನೇ. ಲಲಲಾಲಲಾಲ, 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 ಲಲಲಾಲಲಾಲ. ಧನ್ಯವಾದ.
ಬಂಧುಗಳೇ, ನಾವೆಲ್ಲ ಭಕ್ತಿಯಿಂದ ಭಾವ ಭಕ್ತಿಗೀತೆಗಳನ್ನು ಕೇಳಿದ್ದೀವಿ, ಶ್ರದ್ಧೆಯಿಂದ ಕೇಳಿದ್ದೀವಿ. ಭಾವಗೀತೆಗಳು ಅರ್ಥವಾಗದೇ ಇದ್ರೂ ತಲೆದೂಗಿದ್ದೀವಿ. ಜನಪದ ಗೀತೆಗಳು ಹಿಂಗಿರಬಹುದಾ ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡ್ಕೊಂಡಿದ್ದೀವಿ. ಆದರೆ ಚಿತ್ರಗೀತೆಗಳನ್ನು ಮಾತ್ರ ಎಲ್ ಕೆ ಜಿ ಹುಡುಗರಿಂದ ಹಿಡಿದು ಮುದುಕರವರೆಗೂ ತಮ್ಮ ಬಾಯಲ್ಲಿ ಅಥವಾ ತಾವು ಬದುಕಿರುವವರೆಗೂ ತಮ್ಮ ಇಷ್ಟವಾದ ಹಾಡುಗಳನ್ನು ಗುನುಗುಣಿಸ್ತಾರೆ ಅಂದರೆ ನೀವು ಖಂಡಿತ ಆಶ್ಚರ್ಯ ಪಡಬೇಕಾದಂಥದ್ದು ಏನೂ ಇಲ್ಲ ಅಂತ ನನ್ನ ಅನಿಸಿಕೆ. ನಿಜವಾಗ್ಲೂ ಹೇಳ್ತೀನಿ, ಒಂದು ಈ ಒಂದು ಹಾಡನ್ನು ಪ್ರಸ್ತುತಪಡಿಸಲಿಕ್ಕೆ ನಾನು ಡಾಕ್ಟರ್ ಅರವಿಂದ್ ಅವರು ಕೇಳಿಸ್ಕೊತ ಹೇಳ್ತೀನಿ. ಕನ್ನಡ ಚಿತ್ರರಂಗದ ಬಹುದೊಡ್ಡ ಪ್ರೇಮಗೀತೆ, ಬಹಳ ಪಾಪ್ಯುಲರ್ ಗೀತೆ. ಯಾರಾದರೂ ಗೆ ಯಾರಾದರೂ ಊಹೆ ಮಾಡೋಕ್ಕಾಗುತ್ತಾ? ಇರಲಿ ಸರ್, ಕರೆಕ್ಟ್. ಅವು ಇದ್ದಾವೆ, ಅವು ಇದ್ದಾವೆ. ಇನ್ನು ಇನ್ನೊಂಚೂರು ಹಿಂದೆ ಹೋಗಿ, ಇನ್ನೊಂಚೂರು ಹಿಂದೆ ಹೋಗಿ ನೋಡೋಣ. ಇರಲಿ, ನಾನು ಜಾಸ್ತಿ ಕ್ಯೂರಿಯಾಸಿಟಿ ಏನು ಕ್ರಿಯೇಟ್ ಮಾಡ್ಲಿಕ್ಕೆ ಹೋಗಲ್ಲ. ಇಲ್ಲ, ಅದು ವಿಷ್ಣುವರ್ಧನ್ ಚಿತ್ರದ ಹಾಡು, ಪುಟ್ಟಣ್ಣ ಕಣಗಲ್ ಅವರ ನಿರ್ದೇಶನದ ಚಿತ್ರದ ಹಾಡದು, ನಾಗರಹಾವು ಚಿತ್ರದ ಹಾಡು. ನಾಗರಹಾವು ಚಿತ್ರದ ಹಾಡು ಬಂಧುಗಳೇ. ಆ ಮೊದಲ ಪಲ್ಲವಿಯನ್ನ ಅದಕ್ಕಿಂತ ಮುಂಚೆ ಪೂರ್ತಿ ಹೇಳ್ಬಿಡ್ತೀನಿ. ಪುಟ್ಟಣ್ಣ ಕಣಗಲ್ ಅವರು ನಾಗರಹಾವು ಚಿತ್ರದ ಚಿತ್ರೀಕರಣ ಮಾಡುವಾಗ ನಟಿ ಆರತಿ ಜೊತೆಗೆ ಒಂದು ರೀತಿ ಪ್ರೀತಿ ಅಂಕುರವಾಗಿಬಿಡ್ತದೆ. ಆ ಸಂದರ್ಭದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಮನಸ್ಸಿಗೆ ಬರೋದೇನೆಂದರೆ, ನಾನಂತ ಸುಂದರಾಂಗಲ್ಲ, ನಾನು ಹೇಗಾದರೂ ಮಾಡಿ ಆರತಿಯನ್ನು ಒಲಿಸ್ಕೊಳ್ಬೇಕು, ಅವಳನ್ನು ಮೆಚ್ಚಿಸಬೇಕು, ಅವಳನ್ನು ಮೆಚ್ಚಿಸಿ ನಾನು ಅವಳ ನಾನೇ ಒಂದು ರೀತಿ ನನ್ನ ಪ್ರೇಮ ನಿವೇದನೆ ಮಾಡ್ಕೋಬೇಕು ಅಂತ ಬಿಟ್ಟು ಅವರಿಗೆ ಒಂಥರ ತೀವ್ರವಾದ ತುಡಿತ ಇರ್ತದಂತೆ. ಪ್ರತಿ ದಿವಸ ಹಂಗೆ ಯೋಚನೆ ಮಾಡ್ತಾ ಇರ್ತಾರಂತೆ. ಆ ಮಾತನ್ನ ಯಾರ ಹತ್ರ ಹೇಳ್ಕೋಬೇಕು ಅಂತ ಯೋಚನೆ ಮಾಡಿದಾಗ ವಿಜಯ ನರಸಿಂಹ ಅವ್ರ ಹತ್ರ ಹೇಳ್ಕೊತಾ ಇರ್ತಾರೆ. ಪುಟ್ಟಣ್ಣ ಕಣಗಾಲ್ ಅವರ ಅತ್ಯಂತ ಆತ್ಮೀಯರವರು ವಿಜಯ ನರಸಿಂಹ ಅವರು. ಆ ಸರಿ, ಏನು ಮಾಡಬೇಕು, ಹಾಡು ಬರೀಬೇಕಲ್ಲ ಅಂತಂದಾಗ ಶಿಂಷಾ ನದಿಯ ಆ ಒಂದು ಐಬಿ ಮುಂದೆ ಒಂದು ಜಮ್ಖಾನ ಹಾಸಿ ಪ್ರೇಮಗೀತೆ ಬರೀಲಿಕ್ಕೆ ಶುರು ಮಾಡ್ತಾರಂತೆ. ಪುಟ್ಟಣ್ಣ ಕಣಗಾಲ್ ಅವರೇ ಹೇಳ್ಕೊಡ್ತಾರಂತೆ, ಏನಂತ, ಹಿಂಗೆ ಬರೀಬೇಕು, ಇದೇ ರೀತಿ ಬರೀಬೇಕು. ಆ ಎರಡನೇ ಸ ಚರಣದಲ್ಲಿ ಬರುತ್ತೆ, ಕೈ ಬಳೆನಾದದ ಗುಂಗನು ಅಂತಂದೇಳಿ. ಅದನ್ನು ಪುಟ್ಟಣ್ಣ ಕಣಗಾಲ್ ಅವರೇ ಹೇಳ್ತಾರಂತೆ. ಇದ್ರ ಒಂದು ರೀತಿ ನನ್ನ ಮನಸ್ಸಿಗೆ ಸ್ವಾಗತ ಕೋರುವ ಹಾಡಾಗಬೇಕು, ನನ್ನ ಪ್ರೀತಿಗೆ ಸ್ವಾಗತ ಕೋರುವ ಹಾಡಾಗಬೇಕು ಅಂತ ಬಿಟ್ಟು ಬಹು ಕಾಳಜಿಯಿಂದ ಹೇಳ್ತಾರಂತೆ. ಬಹಳ ಕಾಳಜಿಯಿಂದ ಹೇಳ್ತಾರೆ, ಹೆಂಗಾದ್ರೂ ಮಾಡಿದ್ದೀನಿ ಬರೀಬೇಕು ನೀನು ಹೆಂಗೆ. ಪ್ರತಿ ಹಂತದಲ್ಲೂ ಅವರು ಆರತಿಯನ್ನು ಮೆಚ್ಚಿಸಲೇಬೇಕು ಅನ್ನೋ ದೃಷ್ಟಿ ಇಟ್ಕೊಂಡ್ಬಿಟ್ಟು ಚಿತ್ರೀಕರಣ ಮಾಡ್ತಿದ್ರಂತೆ. ಆ ಅದ್ರ ಹಿನ್ನೆಲೆ ಯಾಕೆ ಅಂತ ನಾನು ಬೇರೆ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದರೆ ಎಕ್ಸ್ಪ್ಲನೇಷನ್ನು ಅಥವಾ ವಿವರಣೆ ಜಾಸ್ತಿ ಆಗ್ತಾ ಹೋದ್ರೆ ನಿಮ್ಮ ಕ್ಯೂರಿಯಾಸಿಟಿ ಕಡಿಮೆ ಆಗ್ಬಿಡ್ತೈತೆ ಅಂತ ಹೇಳಿದ್ರೆ, ಅಂಥದ್ದೊಂದು ಹಾಡನ್ನು ನಿವೇದನೆ ಮಾಡ್ಕೊತಾರೆ. ಈಗ ಈಗಲೂ ಭಾಳ ಜನ ಚೆನ್ನಾಗಿ ನಿವೇದನೆ ಮಾಡ್ಕೊತಾರೆ. ಒಬ್ಬರು ಶಾಯರಿ ಹೇಳ್ತಾರೆ, ಎಷ್ಟು ಚೆನ್ನಾಗಿ ಶಾಯರಿ ಹೇಳ್ತಾರೆ ಅಂದರೆ, ಅಂದರೆ ಒಲಿಸ್ಕೊಳ್ಬೇಕು ಅಂತಂದನ್ನು ನಂಬಿಸ್ಬೇಕು, ನಮ್ಮ ಪ್ರೀತಿಯ ಪಾತ್ರರನ್ನು ನಂಬಿಸ್ಬೇಕು ಅನ್ನೋದಾದರೆ ಭಾಳ ಚೆನ್ನಾಗಿ ಒಬ್ಬರು ಹೇಳ್ತಾರಂತೆ, ಈಗಲೂ ಹೇಳ್ತಾರಂತೆ. ಕಾಣದೆ ನಿನ್ನ ಚಿತ್ರ ಬಿಡಿಸಿ ಬಿಡುವೆ, ಕಾಣದೆ ನಿನ್ನ ಚಿತ್ರ ಬಿಡಿಸಿ ಬಿಡುವೆ, ನೋಡದೆ ನಿನ್ನ ಸ್ಥಿತಿ ಅರಿತು ಬಿಡುವೆ, ನಂಬಿಕೆ ಬಾರದಿದ್ದರೆ ನನ್ನೆದುರು ಬಂದು ನಿಂತು ನೋಡು, ನನ್ನ ನಿನ್ನ ಕಣ್ಣ ಕಣ್ಣೀರನ್ನ ನನ್ನ ಕಣ್ಣಿನಿಂದಲೇ ಹರಿಸಿ ತೋರಿಸುವಿನಂತೆ ಅಂತ ಹೇಳ್ತಾರೆ. ಇದು ಗುರುರಾಜು ಕುಲಕರ್ಣಿಯವರು ಬರೆದಿರ್ತಕ್ಕಂಥ ಒಂದು ಶಾಯರಿ, ಅದ್ಭುತವಾದ ಶಾಯರಿ. ಆ ರೀತಿ ಪುಟ್ಟಣ್ಣ ಕಣಗಾಲ್ ಪ್ರತಿ ಹಂತದಲ್ಲೂ ಆರತಿಯನ್ನು ಮೆಚ್ಚಿಸಬೇಕು ಅಂತ ಅಂದ್ಬಿಟ್ಟು ಹಾಕ್ತಾರಂತೆ. ಈಗ ಈ ಹಾಡನ್ನು ವಿಜಯ ನರಸಿಂಹ ಅವರು ರಚಿಸಿರ್ತಕ್ಕಂಥ ಈ ಹಾಡು ಅರವಿಂದ್ ಅವರ ಧ್ವನಿಯಲ್ಲಿ ಸುಮಧುರ ಕಂಠದಲ್ಲಿ. ಇದಾದ ನಂತರ ಇದಕ್ಕೆ ರಿಲೇಟೆಡ್ ಇನ್ನೊಂದು ಹಾಡು ಅವರೇ ಹಾಡ್ತಾರೆ.
ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ಧಾರೆ.
ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ಧಾರೆ. ಕಣ್ಣಿನ ಸನ್ನೆಯ ಸ್ವಾಗತ ಮರೆಯಲಾರೆ, ಚಂದುಟಿ ಮೇಲಿನ ಹೂನಗೆ ಮರೆಯಲಾರೆ. ಕಣ್ಣಿನ ಸನ್ನೆಯ ಸ್ವಾಗತ ಮರೆಯಲಾರೆ, ಚಂದುಟಿ ಮೇಲಿನ ಹೂನಗೆ ಮರೆಯಲಾರೆ. ಅಂದದ ಹೆಣ್ಣಿನ ನಾಚಿಕೆ ಮರೆಯಲಾರೆ, ಮೌನ ಗೌರಿಯ ಮೋಹದ ಕೈ ಬಿಡಲಾರೆ. ಬಾರೆ ಬಾರೆ ಚಂದದ ಚೆಲುವಿನ ತಾರೆ, ಒಲವಿನ ಚಿಲುಮೆಯ ಧಾರೆ. ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ಧಾರೆ. ಗುಂಗನು ಅಳಿಸಲಾರೆ, ಮೈಮನ ಸೋಲುವ ಮತ್ತನು ಮರೆಯಲಾರೆ. ಕೈಬಳೆನಾದದ ಗುಂಗನು ಅಳಿಸಲಾರೆ, ಮೈಮನ ಸೋಲುವ ಮತ್ತನು ಮರೆಯಲಾರೆ. ರೂಪಸಿರಂಭೆಯ ಸಂಗವ ತೊರೆಯಲಾರೆ, ಮೌನ ಗೌರಿಯ ಮೋಹದ ಕೈ ಬಿಡಲಾರೆ. ಬಾರೆ ಬಾರೆ ಚಂದದ ಚೆಲುವಿನ ಒಲವಿನ ಚೆಲುಮೆಯ ಧಾರೆ. ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚೆಲುಮೆಯ ಧಾರೆ.
ಸರ್ ಇಷ್ಟು ಅದ್ಭುತವಾಗಿ ಹಾಡಿದ್ದಾರೆ, ನೀವು ಇಷ್ಟು ಕಡಿಮೆ ಚಪ್ಪಾಳೆ ಕೊಟ್ಟರೆ ಪಾಪವ್ರಿಗೆ. ನಾನು ಸಾಮಾನ್ಯವಾಗಿ ಇತ್ತೀಚೆಗೆ ಒಂದು ಟೆಕ್ನಿಕ್ ಹೇಳ್ಕೊಡ್ತಿದ್ದೀನಿ ಎಲ್ರಿಗೂ. ಏನು ಗೊತ್ತಾ, ಚಪ್ಪಾಳೆ ಹೆಂಗೆ ಹೊಡಿಬೇಕು ಅಂತ ಹೇಳ್ಕೊಡ್ತಿದ್ದೀನಿ. ಸರ್, ಈ ಜನ್ಮ ಸಿಕ್ಕಿದೆ ಚೆನ್ನಾಗಿ ಚಪ್ಪಾಳೆ ಹೊಡೆದ್ಬಿಡ್ಬೇಕಂತೆ. ಮುಂದಿನ ಜನ್ಮದಲ್ಲಿ ಅಕಸ್ಮಾತ್ ನೀವು ಚಪ್ಪಾಳೆ ಜಾಸ್ತಿ ಹೊಡಿಲಿಲ್ಲ ಈ ಜನ್ಮದಲ್ಲಿ, ಮುಂದಿನ ಜನ್ಮದಲ್ಲಿ ಬೇರೆ ಥರ ಚಪ್ಪಾಳೆ ಥರ ಊಟ ಥರ ಆಗಿರ್ತೀರಂತೆ. ಹಂಗಾಗಿ ಬೇಡ ಅನ್ನೋದಕ್ಕಿಂತ ಹೆಣ್ಮಕ್ಳಿಗೆ ಒಂದು ಸೀಕ್ರೆಸ್ ಹೇಳ್ಕೊಡ್ತೀನಿ, ನೀವು ಹೆಂಗೆ ಚಪ್ಪಾಳೆ ಹೊಡಿಬೇಕಂತ ಭಾಳಷ್ಟು ಇರುತ್ತೆ. ಹೆಂಗೆ ಹೊಡಿಬೇಕು ನೀವು ಚಪ್ಪಾಳೆ? ಟೆಕ್ನಿಕ್ ಇದೆ. ನೀವು ನಿಮ್ಮ ಎಡಗೈ ಮುಂದೆ ತಗೊಳ್ಳಿ. ನೀವು ಹಿಂಗೆ ಎಡಗೈ ಮುಂದೆ ತಗೊಂಡು ನೀವೇನು ಮಾಡ್ಬೇಕು ಗೊತ್ತಾ, ನಿಮ್ಮ ವ್ಯಾನಿಟಿ ಬ್ಯಾಗಿಂದ ನಿಮ್ಮ ಯಜಮಾನ್ರ ಫೋಟೋ ಇದ್ರೆ ತಗೊಂಬಂದು ಅಂಗೈ ಮೇಲೆ ಇಟ್ಕೋಬೇಕಂತೆ. ಚಪ್ಪಾಳೆ ಹೊಡೆದು ನೋಡಿದ್ರೆ ಬಟ್ಟೆ ಒಗೆಯೋದಕ್ಕಿಂತ ಜೋರಾಗಿ ಚಪ್ಪಾಳೆ ಹೊಡೆದ್ಬಿಡ್ತೀವಿ ಅಲ್ವಾ? ಈ ಗಂಡು ಮಕ್ಳಿಗೆ ಹೇಳ್ಕೊಡ್ತೀವಿ, ನೀವು ಬಲಗೈ ಮುಂದಕ್ಕೆ ತರ್ಬೇಕಲ್ಲ ಸರ್. ನೀವು ಈಗ ಬಲಗೈ ಮುಂದಕ್ಕೆ ತಂದು ನೀವೇನು ಮಾಡ್ಬೇಕೀಗ? ಹೆಂಡತಿ ಫೋಟೋ ಹೆಂಡತಿ ಫೋಟೋ ಇಟ್ಕೊಬಾರ್ದು ಸರ್. ನಿಮಗೆ ಮದುವೆ ಮಾಡ್ಸಿರ್ತಾರಲ್ಲ ಆ ಪೂಜಾರಿ ಫೋಟೋ ಇಟ್ಕೋಬೇಕು. ಹೌದಾ? ಈಗ ಇಬ್ಬರು ಸೇರಿ ಚಪ್ಪಾಳೆ ಹೊಡ್ರಿ ನೋಡ್ರಿ, ಇಬ್ಬರಿಗೂ ಗೌರವದ ಚಪ್ಪಾಳೆ ಸಿಗುತ್ತೆ. ಒಂದ್ಸಲ ಜೋರ ಚಪ್ಪಾಳೆ ಹೊಡ್ರಿ ಸರ್ ನೋಡ್ರಿ. Sir thank you. ನಾನು ಪುಟ್ಟಣ್ಣ ಕಣಗಲ್ಲವರು ಆರತಿಯನ್ನು ಮೆಚ್ಚಿಸಲೇಬೇಕಂತಂದೇಳ್ಬಿಟ್ಟು ಈ ಹಾಡಿನಲ್ಲಿ ಒಂದು ವಿಶೇಷವಾದ ಒಂದು ದೃಶ್ಯ ತರ್ತಾರಂತೆ. ನಾಯಕಿ ಸ್ಲೋ ಮೋಷನ್ನಲ್ಲಿ ಬರ್ತಿರ್ತಾಳಂತೆ, ನಾಯಕ ವಿಷ್ಣುವರ್ಧನ್ ಯಥಾ ರೀತಿ ನಡ್ಕೊಂತ ಬರ್ತಿರ್ತಾನಂತೆ. ಇದು ಚಿತ್ರರಂಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಳವಡಿಕೆ ಆಗಿರ್ತಕ್ಕಂಥ ದೃಶ್ಯ ಅಂತೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ರಷ್ಯಾ ದೇಶದ ಒಬ್ಬ ನಿರ್ದೇಶಕರು ಬಂದುಬಿಟ್ಟು ಆ ಚಿತ್ರದ ಆ ಸೀನ್ ನೋಡಿಬಿಟ್ಟು ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಹೇಳ್ತಾರೆ, you are amazing amazing, ಇಂಥದ್ದೊಂದು ಟೆಕ್ನಿಕ್ ನೀವು ಅಳವಡಿಸಿದ್ರಲ್ಲ, ಗ್ರೇಟ್ ಅಂತ ಹೇಳಿದ್ರಂತೆ. ಕೇವಲ ಕೇವಲ ಮೆಚ್ಚಿಸಲಿಕ್ಕೋಸ್ಕರ ಬರೆದಿರ್ತಕ್ಕಂಥ ಹಾಡು ಆರತಿ. ನಾನು ದಯಮಾಡಿ ಒಂದು ಪ್ರೀಹಂಬಲ್ ಹಾಕೋಬೇಕಾಯ್ತು. ನಾನು ಆರತಿಯವರನ್ನಾಗಲಿ, ಪುಟ್ಟಣ್ಣ ಕಣಗಲ್ಲಲ್ಲ ಅವ್ರನ್ನಾಗಲಿ, ಅಥವಾ ಇನ್ನೊಬ್ರು ಯಾರನ್ನೇ ಆಗಲಿ ಅವಮಾನಿಸ್ಬಾರ್ದು ಅವಮಾನಿಸ್ಬೇಕನ್ನೋ ಉದ್ದೇಶ ನಮಗಿಲ್ಲ. ಹಾಡು ಯಾಕೆ ಹುಟ್ಟಿತ್ತು, ಹೆಂಗೆ ಹುಟ್ಟಿತ್ತು ಅನ್ನೋ ವಿವರಣೆ ಕೊಡುವ ಸಂದರ್ಭದಲ್ಲಿ ನಾವು ಅವ್ರ ಹೆಸರು ತಗೊಂಡಿದ್ದೀವಿ ಹೊರತು ಬೇರೆ ಯಾವ ಕಾರಣಕ್ಕೂ ನಮಗೆ ಅವರು ಗೌರವದಿಂದ ನೋಡ್ಕೊಳ್ತಕ್ಕಂಥ ನಿರ್ದೇಶಕರು, ಅಷ್ಟೇ ಗೌರವದಿಂದ ನೋಡ್ಕೊಳ್ತಕ್ಕಂಥ ನಟಿಯ ಆರತಿಯವರು. ಈಗ ಈ ಹಾಡಿಗೆ ರಿಲೇಟೆಡ್ ಇರೋದೇ ಇನ್ನೊಂದು ಹಾಡನ್ನು ಪ್ರಸ್ತುತಪಡಿಸ್ತಾರೆ ಮತ್ತೆ ಅರವಿಂದ್ ಅವರು. ಬಂಧುಗಳೇ, ಬಹಳಷ್ಟು ಜನ ನಾವು ಪ್ರೀತಿ ಮಾಡುತ್ತೀವಿ. ಆ ಪ್ರೀತಿಯನ್ನು ಉಳಿಸ್ಕೊಳ್ಳಿಕ್ಕೆ ಬಹಳಷ್ಟು ಜನ ಪ್ರಯತ್ನ ಪಟ್ಟಿರ್ತೀವಿ. ಆದರೆ ಸಮಯ ಸಂದರ್ಭಕ್ಕೆ ತಕ್ಕಂತೆ ಕಾಲ ಬದಲಾದಂತೆ ಏನೋ ಬಿರುಕು ಮೂಡ್ತದೆ, ಎಲ್ಲೋ ಪ್ರೀತಿಸಿದವರು ದೂರ ಆಗ್ತಾರಂತೆ. ಅಂಥದ್ದೇ ಪ್ರಸಂಗ ಪುಟ್ಟಣ್ಣ ಕಣಗಲ್ ಅವರಿಗೆ ಬಂದ್ಬಿಡುತ್ತಂತೆ. ಈ ಹಾಡು ಬರೆದು ಹತ್ತು ವರ್ಷಗಳ ನಂತರ ತುಂಬ ದುಃಖದಿಂದಿರ್ತಾರಂತೆ. ವಿಜಯ ನರಸಿಂಹಗೆ ಫೋನ್ ಮಾಡ್ತಾರಂತೆ, ದಯವಿಟ್ಟು ಮನೆಗೆ ಬರಬೇಕು, ನೀನು ಬೇಗ ಮನೆಗೆ ಬರಬೇಕು ಅಂತ. ವಿಜಯ ನರಸಿಂಹ ಮನೆಗೆ ಓಡೋಡಿ ಬರ್ತಾರಂತೆ. ಓಡೋಡಿ ಬಂದಾಕ್ಷಣಕ್ಕೆ ನೋಡ್ತಾರಂತೆ, ಪುಟ್ಟಣ್ಣ ಕಣಗಲ್ ಅವರು ಒಂದು ಇಟ್ಟಿಗೆ ಮೇಲೆ ತಲೆ ಇಟ್ಬಿಟ್ಟು ತುಂಬ ದುಃಖದಿಂದ ಅಳ್ತಿರ್ತಾರಂತೆ. ಅಳ್ತಿರುವಾಗ ಯಾಕೆ ಅಳ್ತಿದ್ರಿ, ಏನಾಗಿದೆ ಅಂತ ಸಂದರ್ಭ ಏನಾಗಿದೆ ಅಂತ ಕೇಳ್ತಾರಂತೆ. ನಾಳೆ ಗೃಹ ಪ್ರವೇಶ ಇದೆ, ನಾನು ಅವಳು ಕೈ ಹಾಕಿ ಕಾಸು ಹಾಕಿ ಇರಬರೋ ಕಷ್ಟ ಎಲ್ಲ ಕಟ್ಟಿ ಮನೆ ಕಟ್ಟಿಸಿದಾಳೆ. ಮನೆ.